ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಎಷ್ಟೋ ಸಲ ಅಡುಗೆ ಮಾಡೋಕ್ಕೆ ಬೇಜಾರಾಗಿರ್ತದೆ ರೀ ಅಥವಾ ಪಲ್ಯರೇ ದಿನ ಏನು ಮಾಡೋದು ಅಂತ ಹೇಳು ಯೋಚನೆ ಆಗಿರ್ತದೆ ರೀ ಅದು ಹೆಂಗೆ ಇರಬೇಕಂದ್ರೆ ಸಿಂಪಲ್ಲೂ ಇರಬೇಕು ಬೇಗನೇನೂ ಆಗಬೇಕು ಟೇಸ್ಟಿನೂ ಇರಬೇಕು ಅಥವಾ ಅದು ಜ ರೋ ಅನ್ನಕ್ಕಷ್ಟೇ ಅಲ್ಲ ಈವನ್ ಚಪಾತಿಗೂ ನಡಿಬೇಕು ಆ ರೀತಿಯೇ ಮಾಡಬೇಕು ಅಂಥದ್ದೇ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನನ್ನ ರೀತಿ ಒಮ್ಮೆ ಖಂಡಿತ ಟ್ರೈ ಈ ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಇದ್ದೀನಿ ರೀ ಎಣ್ಣೆಕಾಯಿಲಿ ರೀ ಮೇಲೆ ಒಂದು ಅರ್ಧ ಸ್ಪೂನ್ ಆಗ ಸಾಸಿವೆ ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ ಫ್ರೈ ಆದಮೇಲೆ ಇಲ್ಲಿ ಒಂದು ಮೆಣಸಿನ್ಕಾಯಿ ಸ್ವಲ್ಪ ಕರ್ಮೆ ಸೊಪ್ಪನ್ನು ಇದ್ದೀನಿ ನೋಡಿ ಒಂದು ಐದು ಬಳ್ಳುಳ್ಳಿ ಹೆಸಳನ್ನು ಸಣ್ಣದಾಗ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಅದನ್ನೂ ಫ್ರೈ ಮಾಡ್ಕೊತೀನಿ ರೀ ಹಸಿ ವಾಸನೆ ಹೋದ್ರೆ ಸಾಕ್ರಿ ಬಳ್ಳುಳ್ಳಿದೇನು ಕಲರ್ ಚೇಂಜ್ ಆಗೋದು ಬೇಡ ಬಳ್ಳುಳ್ಳಿ ಕುಟ್ಟು ಹಾಕಬೇಡ್ರಿ ಸಣ್ಣದಾಗಿ ಕಟ್ ಮಾಡಿನೇ ಹಾಕಿರಿ ಈಗ ಬಳ್ಳುಳ್ಳಿನೂ ಫ್ರೈ ಆಗಿದ್ರಿ ಇಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗ ಕಟ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ ಆ ಈರುಳ್ಳಿಯನ್ನು ಈರುಳ್ಳಿ ವಾಸನೆ ಹೋಗಿ ಸಾಫ್ಟ್ ಸಾಫ್ಟಾಗುವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ ನಾನು ಮೀಡಿಯಮ್ ಫ್ಲೇಮದಲ್ಲಿ ಇಟ್ಟನೇ ಒಂದು ನಿಮಿಷ ಆಗಷ್ಟೇ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ ನೋಡಿ ಈರುಳ್ಳಿನೂ ಆಗಿದೆ ಈರುಳ್ಳಿ ಸಾಫ್ಟ್ ಆದಮೇಲೆ ನಾನಿಲ್ಲಿ ಒಂದು ಟೊಮ್ಯಾಟೋನ ಇದ್ದೀನಿ ಇದರ ಬೀಜವನ್ನು ತೆಗೆದುಬಿಟ್ಟು ಹಾಕೀನಿ ರೀ ನಾನು ಇದನ್ನು ನೋಡಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿರಿ ದಪ್ಪಾಗಿ ಈರುಳ್ಳಿ ಟೊಮ್ಯಾಟೊ ಕಟ್ ಮಾಡ್ಕೊಬೇಡ್ರಿ ಆದಷ್ಟು ಸಣ್ಣದಾಗಿನೇ ಕಟ್ ಮಾಡಿ ಹಾಕಿರಿ ಟಿಚ್ ಚೆನ್ನಾಗಿ ಬರ್ತದೆ ನೋಡಿ ಆ ಟೊಮ್ಯಾಟೊನು ಈಗ ಮೀಡಿಯಮ್ ಇಟ್ಟಿನಿ ಒಂದು ನಿಮಿಷ ಆಗಷ್ಟೇ ಬೇಯಿಸಿಬಿಟ್ಟು ತೊಗೊಂಡಿನಿರಿ ಈಗ ಈರುಳ್ಳಿ ಟೊಮ್ಯಾಟೊ ಎಲ್ಲ ಬೇಯ್ದೆ ಉಳಿದಿರೋ ಮಸಾಲೆಯಲ್ಲಿ ಸ್ವಲ್ಪ ಅರಿಶಿನ ಒಂದು ಅರ್ಧ ಸ್ಪೂನ್ ಆಗಷ್ಟು ಅರಿಶಿನ ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿ ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾ ಇದ್ದೀನಿ ಹಸಿ ಮೆಣಸಿಕೆ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹೋಗರಿ ಅರ್ಧ ಸ್ಪೂನ್ ಆಗಷ್ಟೇ ಗರಂ ಹಾಕ್ತಾ ಇದ್ದೀನಿ ತುಂಬ ಸಿಂಪಲ್ ಐತಿ ಬೇಗನೇ ಮಾಡ್ಕೋಬೋದು ರೀ ನೋಡಿ ಲೋ ಫ್ಲೇಮ್ದಲ್ಲಿ ಇಟ್ಟು ಮಸಾಲೆಯನ್ನು ಬೇಯಿಸ್ಬಿಟ್ಟು ತಗೋತೀನಿ ರೀ ಇಲ್ಲಾದ್ರೆ ಮಸಾಲೆ ಬೇಗನೆ ಏನಾಗ್ತದೆ ಸೀದೋಗ್ತದೆ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿ ಇಟ್ಟರೆ ಒಂದು ಎರಡು ನಿಮಿಷ ಬೇಯಿಸ್ತೀನಿ ರೀ ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಬೇಯ್ದದ ರೀ ನೀವು ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟರು ಮತ್ತು ಮಸಾಲೆ ಸೀದೋಗ್ತದ ಇದಕ್ಕೊಂದು ಅರ್ಧ ಅಷ್ಟೇ ನೀರನ್ನು ಹಾಕ್ತೀನಿ ರೀ ನೋಡಿ ನೀರನ್ನು ಹಾಕಿನೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ ನಾನು ಇದು ಆವಾಗ ಈರುಳ್ಳಿ ಟೊಮೆಟೊ ಇನ್ನೂ ಸಾಫ್ಟ್ ಆಗ್ತದೆ ರೀ ನಾನು ಇಲ್ಲಿ ಇನ್ನೂವರೆಗು ಉಪ್ಪನ್ನು ಹಾಕಿಲ್ಲರಿ ನೋಡಿ ನೀರನ್ನು ಹಾಕಿಬಿಟ್ಟು ಹೈ ಫ್ಲೇಮ್ದಲ್ಲಿ ಇಟ್ಟನೇ ಒಂದು ನಿಮಿಷ ಆಗಷ್ಟು ಮತ್ತು ಸ್ವಲ್ಪ ಅದು ನೀರು ಅಟ್ಸಿರ್ಬೇಕು ಅಷ್ಟು ವರ್ಗೂ ಬೇಯಿಸ್ಕೊಂಡಿದ್ದೀನಿ ಈ ಗ್ಯಾಸನ್ನು ಆಫ್ ಮಾಡ್ತೀನಿ ರೀ ಈ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಈಗಿದು ಏನಾಗಬೇಕು ರೀ ಕಂಪ್ಲೀಟಾಗಿ ಏನಾಗಬೇಕು ಆರ್ಬೇಕು ರೀ ಮೇಲೆ ನಾನು ಇದನ್ನು ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿ ನೋಡಿರಿ ಈಗಿದೇನಾಗಿದೆ ಕಂಪ್ಲೀಟಾಗಿ ಆರಿದ್ಮೇಲೆ ಇಲ್ಲಿ ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟ ಮೊಸರವನ್ನು ಹಾಕ್ತಾಯಿದ್ದೀನಿ ಸಪ್ಪ ಗಿರು ಮೊಸರನ್ನೇ ಹಾಕಿರಿ ಮೊಸರನ್ನು ಕಡಿದ್ಬಿಟ್ಟು ಹಾಕಿರಿ ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಿಮಗೆ ಸಕ್ಕರೆ ಟೇಸ್ಟ್ ಇಷ್ಟ ಅಂದರೆ ನೀವು ಇಲ್ಲಿ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಸಕ್ಕರೆ ಏನಾದರೂ ಹಾಕೋಬೋದು ನನಗೇನು ಸ್ವೀಟ್ ಇಷ್ಟ ಅದು ನಾನು ಹಾಕಿಲ್ಲ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದು ಸ್ವಲ್ಪ ಹುಳಿ ಹುಳಿ ಕರ್ಕರ್ ಸ್ವೀಟ್ ಸ್ವೀಟ್ ಇಲ್ಲ ಇಲ್ಲಾಂದ್ರೆ ಇಷ್ಟೇ ಮಾಡಿಕೊಂಡ್ರು ನಡೀತದೆ ರೀ ಆ ಮೊಸರನ್ನು ಮಿಕ್ಸ್ ಮ ಉಪ್ಪು ಮತ್ತು ಮೊಸರು ಕೊತ್ತಂಬರಿ ಸೊಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ನೋಡಿ ಇಲ್ಲಿ ಇದನ್ನು ನೀವು ಚಪಾತಿ ಜೊತೆನೂ ಸರ್ವ್ ಮಾಡ್ಬೋದು ಅನ್ನದ ಜೊತೆನೂ ಸರ್ವ್ ಮಾಡ್ಬೋದು ನಾನು ಎರಡನ್ನೂ ತೊಗೊಂಡಿದ್ದೀನಿ ನೋಡಿರಿ ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಈ ತಗಡಿನ ಮೇಲೇನೋ ಅಥವಾ ಚಪಾತಿ ರೇವು ನೋಡಿ ಎರಡು ಪದರ ಚಪಾತಿ ರೀ ನೋಡಿ ಎರಡು ಪದರ ಸಪ್ರೇಟ್ ಆಗಿ ಎಷ್ಟು ಚೆನ್ನಾಗಿ ಬಂದವು ತುಂಬಾ ಸಾಫ್ಟ್ ಆಗಿರುವ ಚಪಾತಿ ರೇವು ಇಡೀ ದಿನ ಇಟ್ಟರು ಇಷ್ಟನೇ ಸಾಫ್ಟ್ ಆಗಿನೇ ಇರ್ತಾವೆ ರೀ ಈ ರೀತಿ ಚಪಾತಿ ಮಾಡೋದು ಹೆಂಗಂತ ಹೇಳಿ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ ನಾನು ಚಪಾತಿನೂ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ಈ ರೀತಿ ಚಪಾತಿ ಮಾಡ್ಕೊಂಡು ತಿಂದ್ರೂ ತುಂಬನೇ ಟೇಸ್ಟಿಯಾಗಿರ್ತದೆ ರೀ ಯಾವುದೇ ಕಾಯಿ ದಿನಸು ಕಾಳು ದಿನಸು ಎಲ್ಲ ಪಲ್ಯ ಬೇಜಾರಾಗಿತ್ತಂದ್ರೂ ಇದನ್ನು ಖಂಡಿತನೂ ಟ್ರೈ ಮಾಡಿರಿ ಇಲ್ಲಾಂದ್ರೆ ನೀವು ಬ್ರೆಡ್ ಬನ್ ಜೊತೆ ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇಲ್ಲ ನಮಗೆ ಚಪಾತಿನೂ ಮಾಡೋದು ಅಂದ್ರೆ ನೀವು ಬರೀ ಇದಗ್ಗರಣೆಯನ್ನು ಮಾಡ್ಕೊಂಡು ಬಿಟ್ಟು ಅನ್ನಕ್ಕೆ ಹಚ್ಕೊಂಡ್ರೆ ನಿಮ್ಮ ಅಡಿಗೆ ರೆಡಿ ಆಗ್ತದೆ ನೋಡಿರಿ ನೋಡಿ ಇದನ್ನು ಅನ್ನಕ್ಕೂ ಚೆನ್ನಾಗಿರ್ತದ ಚಪಾತಿಗೂ ಚೆನ್ನಾಗಿರ್ತದೆ ಬ್ರೆಡ್ಡು ಬನ್ ಜೊತೆನೂ ತುಂಬಾ ಚೆನ್ನಾಗಿರ್ತದೆ ರೀ ಈ ಮೊಸರು ಒಗ್ಗರಣೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು